ಬರೀ ಪೇಪರ್ನಲ್ಲಿ ಮತ್ತು ಬಾಯಲ್ಲಿ ಹೇಳ್ಕೊಂಡು ಸುತ್ತಾ ಇದ್ರು. ಅವರು ಬಡ ಕುಟುಂಬದಲ್ಲಿ ಹುಟ್ಟಿದ್ದಾರೆ ಮತ್ತು ಅವರಿಗೆ ಎಲ್ಲ ಕಷ್ಟ ಸುಖಗಳು ಗೊತ್ತಿದೆ. ಐದು ಗ್ಯಾರಂಟಿ ಯೋಜನೆಯನ್ನ ಮನದಲ್ಲಿ ಇಟ್ಟುಕೊಂಡು ಅವರು ಮತ ಹಾಕ್ತಾರೆ. ಸರ್ಕಾರದ ದುಡ್ಡಾದ್ರೂ ಯೋಜನೆಯನ್ನ ಬಿಜೆಪಿಯವರು ಇಲ್ಲಿವರೆಗೆ ತಂದಿಲ್ಲ. ಕೊಡಗಿನಲ್ಲಿ ಕಳೆದ ಹದ್ ಹದಿನೆಂಟು ಇಪ್ಪತ್ತು ವರ್ಷದಿಂದ ಏನಾಗಿದೆ ಅಂತ ಹೇಳಿದ್ರೆ ಬಿ ಜೆ ಪಿ ಮಯವಾಗಿತ್ತು. ಇಲ್ಲಿ ಎರಡು ಸಾವಿರದ ಹದಿನೆಂಟರಿಂದ ಪ್ರಕೃತಿ ವಿಕೋಪ ಆಯಿತು, ಜನರು ತತ್ತರಿಸಿದರು, ಊರು ಬಿಟ್ಟು ಓಡಿ ಬಂದರು. ಆದರೆ ಅವರು ಏನು ಆಡಳಿತ ನಡೆಸುವ ಬಿ ಜೆ ಪಿಯವರು ಇದ್ದಾರೆ, ಅವರು ಯಾವುದೇ ಕಾರ್ಯಕ್ರಮವನ್ನು ಹಾಕಿ ಹಳ್ಳಿಗಾಡು, ಬೆಟ್ಟಗುಡ್ಡ ಪ್ರದೇಶ ಮತ್ತು ಮಡಿಕೇರಿ ಟೌನ್ ಸೇರಿದಂತೆ ಆಗ ಜರುಗಿ ಬಿದ್ದಂತಹ ಸ್ಲೈಡ್ ಆದಂತಹ ಸ್ಥಳಗಳನ್ನು ವೀಕ್ಷಣೆ ಮಾಡದೆ ಒಂದು ರೂಪಾಯಿಯನ್ನು ಹಣವನ್ನು ನೀಡದೆ ಜನರು ಈ ಬಾರಿ ಅದನ್ನು ನೋಡಿಕೊಂಡು ಆಟ ಇವರ ಆಟ ಏನಿದೆ ಅಂತ ಬರೀ ಪೇಪರ್ನಲ್ಲಿ ಮತ್ತು ಬಾಯಲ್ಲಿ ಹೇಳ್ಕೊಂಡು ಸುತ್ತಾ ಇದ್ದರು. ಇದರಲ್ಲಿ ಅಪ್ಪಚ್ಚುರಂಜನ್ ಇದ್ರು, ಇಲ್ಲಿ ಇನ್ನು ಕೆ ಜಿ ಬೋಪಯ್ಯನವರು ಇದ್ದರು. ಅದು ಅದು ಸ್ಪೆಷಲ್ ಆಗಿ ಈ ಕ್ಷೇತ್ರ ಮಡಿಕೇರಿ ಕ್ಷೇತ್ರ ಅಂತೂ ಅದರದ ವಿಚಾರ ಹೇಳಿತಿರೋದು. ಜನರು ಇವತ್ತು ಹೈರಾಣಾಗಿ ನಿಂತಿದ್ದಾರೆ. ಅದೇನೋ ಸ್ವಲ್ಪ ಕಾಫಿ ಬಂದಿದ್ದರಿಂದ ಈಗ ಬಚಾವಾಗಿದ್ದಾರೆ. ಇವತ್ತು ಗದ್ದೆ ನಡಕ್ಕಾಗೋದಿಲ್ಲ, ಆ ಗದ್ದೆ ಎಲ್ಲ ಮುಚ್ಚೋಗಿದೆ. ಮತ್ತು ಬೇರೆ ಬೇರೆ ವಿಚಾರಗಳನ್ನು ನಾವು ನೋಡಿದಾಗ ಅಲ್ಲಿ ಏನು ನಮ್ಮ ನಗರದಲ್ಲಿ ತಗೊಳ್ಳಿ, ನಗರದಲ್ಲಿ ಕೆಲವು ಭಾಗದಲ್ಲಿ ಇಲ್ಲಿ ನಮ್ಮ ಡಿ ಆರ್ ಕ್ವಾರ್ಟರ್ಸ್ ಏರಿಯಾ, ಮಂಗಳ ಮಂಗಳದೇವಿ ನಗರ ಮತ್ತು ಚಾಮುಂಡೇಶ್ವರಿ ನಗರ, ಈ ಏರಿಯಾ ಎಲ್ಲ ಕಂಪ್ಲೀಟ್ ಸ್ಲೈಡ್ ಆಗಿ ಜನಗಳನ್ನು ಹಸ್ತಾಂತರ ಮಾಡಿ ಅವರಿಗೆ ಮನೆ ಕೊಟ್ಟ, ಸಿಕ್ಕಿದವರಿಗೆ ಸಿಕ್ತು, ಸಿಕ್ಕದವರಿಗೆ ಮನೆ ಸಮೇತ ಇಲ್ಲ. ಇವತ್ತು ಬಾಡಿಗೆ ಮನೆಯಲ್ಲಿ ಇರತಕ್ಕಂಥ ವ್ಯವಸ್ಥೆಗಳನ್ನು ಆಗಿದೆ. ಇದನ್ನೆಲ್ಲ ನೋಡಿ ನಮ್ಮ ಈಗ ತಾನೇ ನಮ್ಮ ಈ ಕ್ಷೇತ್ರಕ್ಕೆ ಬಂದಂತಹ ನಮ್ಮ ಯುವ ಎಮ್ ಎಲ್ ಎ, ಈಗ ಎಮ್ ಎಲ್ ಎ ಆಗಿದ್ದಾರೆ, ಅಭ್ಯರ್ಥಿಯಾಗಿ ಬಂದರು. ಅವರು ಒಂದು ಹತ್ತು ವರ್ಷದಿಂದನೇ ಈ ಕ್ಷೇತ್ರದಲ್ಲಿ ಫೈಟ್ ಮಾಡ್ತಾಯಿದ್ರು. ಇಲ್ಲಿ ಯುವಕರನ್ನು ಸಂಘಟನೆ ಮಾಡಿ ಅಲ್ಲಿ ಅಲ್ಲಿ ಕಾರ್ಯಕ್ರಮಗಳಿಗೆ ಹೋಗಿ ಜನರ ನೋವು ನಲಿವುಗಳಿಗೆ ಸ್ಪಂದನೆ ಮಾಡಿ ಇದ್ದಾಗ ಎಲ್ಲರೂ ಒಂದು ಮನಸ್ಸಲ್ಲಿ ಅವ್ರನ್ನ ಗೆಲ್ಲಿಸಬೇಕು ಅನ್ನೋಂಥ ಉದ್ದೇಶ. ಬಿ ಜೆ ಪಿ ಬೇಡ, ಕಾಂಗ್ರೆಸ್ಸೇ ಬೇಕು, ಇಲ್ಲಿ ಕಾಂಗ್ರೆಸ್ ಬಂದರೆ ಕೆಲಸ ಆಗ್ತದೆ. ಹಿಂದಿನ ಅರವತ್ತು ಎಪ್ಪತ್ತು ವರ್ಷದಲ್ಲಿ ಇದು ಕಾಂಗ್ರೆಸ್ ಅವರು ಏನು ಮಾಡಿದ್ದಾರೆ ಅದೇ ಈಗ ಉಳಿದಿರೋದು, ಇವರು ಬಂದು ಏನು ಮಾಡಿಲ್ಲ ಅನ್ನುವಂಥ ಉದ್ದೇಶ ಅದರಿಂದ ಮಂತ್ರಗೌಡನವರನ್ನ ಅಭ್ಯರ್ಥಿಯಾಗಿದ್ದವ್ರನ್ನ ಗೆಲ್ಲಿಸಿದ್ದಾರೆ. ಸೊ ಅವರು ಯುವ ಉತ್ಸಾಹ ಇವತ್ತು ಎಲ್ಲಿ ಯಾವ ಹಳ್ಳಿ ಕಾಗೆ ಹೋಗದ ಜಾಗ ಇಲ್ಲ, ಕಾಗೆ ಕೂರದ ಕೊಂಬಿಲ್ಲ. ಆ ಜನ ಎಲ್ಲಿಯೂ ಕಷ್ಟ ಸುಖ ನೋವು ನಲಿವು ಎಲ್ಲಿ ಇದ್ದರೆ ಅಲ್ಲಿಗೆ ಸಾವು ಮನೆ ಇರಲಿ, ಇನ್ನೊಂದು ಮನೆ ಇದಿರಲಿ, ಬಿದ್ದಿದ್ದಿರಲಿ, ಎದ್ದಿದ್ದಿರಲಿ, ಕುಂಡ್ರು ಇರಲಿ, ಕುಡ್ರು ಇರಲಿ, ಅವರ ಮನೆಗಳಿಗೆಲ್ಲ ಹೋಗಿ ಅವರ ಕೈಯಲ್ಲಾದ ಸಹಾಯ, ಧನ ಸಹಾಯ ಸರ್ಕಾರದಿಂದ ಸಿಕ್ಕದಂಥ ಈ ಒಂದು ವರ್ಷದಲ್ಲಿ ಮಾಡಿದಿರತಕ್ಕಂಥ ಕೆಲಸ ನಮಗೆ ಈ ಸಾರಿ ಕೊಡಗು ಜಿಲ್ಲೆಯಲ್ಲಿ ನನ್ನ ಅಭಿಪ್ರಾಯ ಒಂದು, ಅದರಲ್ಲಿ ಬಡವರ್ಗ ಮತ್ತು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರೂ ಸೇರಿ ಈ ಸಾರಿ ಒಂದು ಮತವನ್ನು ಬಿ ಜೆ ಪಿಗೆ ಕೊಡದೆ ಈ ಸರಿ ನಮ್ಮ ಅಭ್ಯರ್ಥಿಯಾದ ಲಕ್ಷ್ಮಣನವರಿಗೆ ಕೊಡ್ತಾರೆ ಅನ್ನೋ ಮತ್ ಅಂದರೆ ಅವ್ರಿಗೆ ಯಾಕೆ ಕೊಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದೆ. ಅವರು ಬಡ ಕುಟುಂಬದಲ್ಲಿ ಹುಟ್ಟಿದ್ದಾರೆ ಮತ್ತು ಅವರಿಗೆ ಎಲ್ಲ ಕಷ್ಟ ಸುಖಗಳು ಗೊತ್ತಿದೆ. ಪಕ್ಷದಲ್ಲಿ ಅವರು ಈ ಎರಡು ಸೀಟು ಬರಕ್ಕೆ ಅವರು ಒಂದು ಒಂದು ಕಾರಣ. ಯಾಕೆಂತ ಹೇಳಿದ್ರೆ ಅವರು ಕರ್ ಕೊಡಗು ಚಾರ್ಜಲ್ಲಿ ಇದ್ದಾಗ ಅವರು ಇಡೀ ಏರಿಯಾವನ್ನು ಸುತ್ತಿ ಜನರನ್ನು ಹುರಿದುಂಬಿಸಿ ಕಾರ್ಯಕರ್ತರಿಗೆ ಧೈರ್ಯ ಕೊಟ್ಟು ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ದ ಬಿ ಜೆ ಪಿ ಅವರು ಯಾರು ಎಮ್ ಎಲ್ ಎಗಳು ಇದ್ದು ತೊಂದರೆ ಕೊಡ್ತಾ ಇದ್ರು ಅವ್ರನ್ನೆಲ್ಲ ಅವ್ರನ್ನೆಲ್ಲ ಎದುರು ಹಾಕೊಂಡು ಇವ್ರು ಕೆಲಸ ಮಾಡಿದ್ದಾರೆ. ಆದ್ರಿಂದ ಇವರಿಗೆ ಮತದಾರರು ಈ ಸಾರಿ ಮತ ಅಲ್ಲಿ ಓಟ್ ಹಾಕುವಂತ ಒಂದು ಸಂಭವ ಇದೆ.
ಎಸ್, ಈಗ ಗ್ಯಾರಂಟಿ ಯೋಜನೆಗಳನ್ನ ನೋಡಿದ್ರಿ.
ಹೌದು,
ಗ್ಯಾರಂಟಿ ಯೋಜನೆಗಳು ಎಷ್ಟು ಮಟ್ಟಿಗೆ ಈ ಎಲೆಕ್ಷನ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಎಷ್ಟು ಮಟ್ಟಿಗೆ ಇಲ್ಲಿ ಸಕ್ಸಸ್ ಆಗಿದೆ?
ಈಗಾಗಲೇ ಗ್ಯಾರಂಟಿ ಯೋಜನೆ ಬಂದು ಈಗಾಗಲೇ ಆರು ಐದು ಆರು ತಿಂಗಳಾಯಿತು. ಆ ಆರು ತಿಂಗಳಲ್ಲಿ ಏನು ಗ್ಯಾರಂಟಿ ಐದು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಯುವಕರಿಗಿರಲಿ ಮತ್ತು ಮಹಿಳೆಯರಿಗಿರಲಿ ಮತ್ತು ಬಡ ವರ್ಗಗಳಿಗೆ ಸಂಬಂಧಪಟ್ಟಂಥ ಇನ್ನೂ ಎಲ್ಲ ಸ್ಕೀಮ್ಗಳು, ಎಲೆಕ್ಟ್ರಿಸಿಟಿ, ಇದೆಲ್ಲ ಏನಾಗ್ತದೆ ಏನು ಹೇಳುತ್ತೆ ಅಂತ ಹೇಳಿದ್ರೆ ಮಹಿಳೆಯರಿಗೆ, ಮನೆಯಲ್ಲಿ ಇರತಕ್ಕಂಥ ಮಹಿಳೆಯರಿಗೆ ಒಂದು ಉತ್ಸವವನ್ನು ಕೊಟ್ಟಿದ್ದಾರೆ. ಬಸ್ಸಲ್ಲಿ ಎಲ್ಲಿಯಾದರೂ ಹೋಗಬೇಕು ಅಂತಾದರೆ K S R T C ಬಸ್ಸಲ್ಲಿ ಫ್ರೀಯಾಗಿ ಹೋಗುವಂಥ ವ್ಯವಸ್ಥೆ ಇದೆ. ಮೊದಲು ಎಲ್ಲ ಇದು ಮನೆಯವರು ಯಜಮಾನರು ಕಟ್ಟಿ ಹಾಕ್ತಿದ್ರು. ಇವತ್ತು ಈ ಯೋಜನೆಯನ್ನು ಪಡ್ಕೊಂಡ ಪ್ರತಿಯೊಬ್ಬ ಬಿ ಜೆ ಪಿಯವರು, ಸರ್ಕಾರದ ಯೋಜನೆ, ಆದರೆ ಬಿ ಜೆ ಪಿಯವರ ಮಹಿಳೆಯರು ಇದ್ದಾರೆ, ಈ ಕಾಂಗ್ರೆಸ್ ಮಹಿಳೆಯರು ಇದ್ದಾರೆ, ಎಲ್ಲ ಪಕ್ಷದ ಮಹಿಳೆಯರು ಜೆ ಜೆ ಡಿ ಎಸ್ದವರು ಇದ್ದಾರೆ. ಆದರೆ ಮಹಿಳೆಯರ ಮನಸ್ಸಲ್ಲಿ ಒಂದಿದೆ, ಅದನ್ನ ಅವರು ಮಹಿಳೆಯರು ಇವತ್ತು ತಾವು ಅವರು ಅರ್ಥಕೊಳ್ಬೇಕು. ನಾನು ಒಂದು ಇದು ಸಲಹೆ ಏನಂತಾರೆ ಮಹಿಳೆಯರಿಗೆ, ಇದು ಮೊಟ್ಟ ಮೊದಲ ಬಾರಿ ಮಹಿಳೆಯ ಮಹಿಳೆಯರಿಗಾಗಿ ಕೊಟ್ಟ ಕೊಡುಗೆ ಐದು ಗ್ಯಾರಂಟಿ ಯೋಜನೆಯನ್ನ ಮನದಲ್ಲಿ ಇಟ್ಟುಕೊಂಡು ಅವರು ಮತ ಹಾಕ್ತಾರೆ. ಸರ್ಕಾರದ ದುಡ್ಡಾದ್ರೂ ಯೋಜನೆಯನ್ನ ಬಿ ಜೆ ಪಿಯವರು ಇಲ್ಲಿವರೆಗೆ ತಂದಿಲ್ಲ, ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅವರು ಮಾಡಿಲ್ಲ ಕೊಡಗಿನಲ್ಲಿ. ಇದರಿಂದ ಎಷ್ಟು ಈಗ ನೋಡಿ, ಮಂತ್ರಗೌಡ ಬಂದು ಈಗ ಒಂದು ವರ್ಷ ಒಂಬತ್ತು ತಿಂಗಳು ಹತ್ತು ತಿಂಗಳ ಹತ್ರ ಆಯಿತು. ಇಲ್ಲಿ ಈ ಮಡಿಕೇರಿ ನಗರದಲ್ಲಿ ಸುಮಾರು ಮೂರು ಕೋಟಿ ರೂಪಾಯಿ ಕೆಲಸವನ್ನು ಅವರು ನಿರ್ವಹಿಸಿದ್ದಾರೆ, ರಸ್ತೆಗಳು ಕಾಮಗಾರಿಗಳನ್ನು. ಮತ್ತು ಇಲ್ಲಿ ಬೇಕಾದಂಥ ಏನು ಯೋಜನೆಗಳಿಗೆ ಬೇಕೋ ಅದಕ್ಕೆಲ್ಲ ಅದಕ್ಕೆಲ್ಲ ವ್ಯವಸ್ಥೆಯನ್ನ ಅವರು ಈಗಾಗಲೇ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ. ಮತ್ತು ಈ ಕ್ಷೇತ್ರ ಸಿದ್ದರಾಮಯ್ಯಂದು ಮುಖ್ಯಮಂತ್ರಿಯವರ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಈ ಕೊಡಗು ಸೇರು ಅದಕ್ಕೆ ಮೈಸೂರಿಗೆ ಸೇರಿದ್ರಿಂದ ಕೊಡಗಿನಲ್ಲಿ ಏನು ಅಭಿವೃದ್ಧಿ ಆಗಬೇಕು, ಏನು ಆಗುತ್ತದೆ, ಅವರು ಮುಖ್ಯಮಂತ್ರಿಯ ಕ್ಷೇತ್ರ ಆದ ಕಾರಣ ಆ ಇದು ಬಂದರೆ ಯಾವ ರೀತಿ ಆಗ್ಬೋದು ಅನ್ನೋಂಥದ್ದನ್ನ ಮತದಾರರು ಯೋಚನೆ ಮಾಡಿ ಈ ಸರಿ ಓಟ್ ಹಾಕ್ತಾರೆ ಅಂತ, ಅಂದರೆ ಕಾಂಗ್ರೆಸ್ಸಿಗೆ ಹಾಕ್ತಾರೆ ಅವರು, ನನ್ನ ಅಭಿಪ್ರಾಯದ. ಮುಂದೆ ಇನ್ನು ಐದು ವರ್ ನಾಲ್ಕು ವರ್ಷ ಐದು ವರ್ಷದಲ್ಲಿ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ ಇಲ್ಲಿಗ ಕೊಡಗಿಗೆ, ಅದೆಲ್ಲವನ್ನು ಒಂದು ಸುಸೂತ್ರವಾಗಿ ನಡೆಸುವಂಥದ್ದು ಪ್ರವಾಸೋದ್ಯಮ ಇರಲಿ, ಅವರು ಕೊಟ್ಟ ಆಶ್ವಾಸನೆ ಇರಲಿ. ಈಗ ಕೇಂದ್ರ ಸರ್ಕಾರದಿಂದ ನಮ್ಮ ಕರ್ನಾಟಕ ಪ್ರದೇಶ ಅಲ್ಲ ಆಲ್ ಇಂಡಿಯಾ ಕಾಂಗ್ರೆಸ್ ಅಧ್ಯಕ್ಷರು ಸಹ ಒಂದು ಯೋಜನೆಯನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ ಹತ್ತು ಯೋಜನೆಗಳನ್ನು ಅವರು ಸಹ ನಮಗೆ ಕಾರ್ಯಕ್ರಮಕ್ಕೆ ನಿರೂಪಿಸಿದ್ದಾರೆ. ಆದರೂ ಮಹಿಳೆಯಲ್ಲಿ ಒಂದು ಲಕ್ಷ ರೂಪಾಯಿಯನ್ನು ಅಡಿಷನಲ್ ಆಗಿ ಕೊಡ್ತೀವಿ ಒಂದೊಂದು ಫ್ಯಾಮಿಲಿಗೆ ಅಂತ ಹೇಳುವಂಥ ಒಂದು ವ್ಯವಸ್ಥೆಯನ್ನು ಸಹ ನೀಡಿದ್ದಾರೆ. ಅದಲ್ಲದೆ ಬೇರೆ ಬೇರೆ ಯೋಜನೆಗಳನ್ನು ಅವರು ನಿರೂಪಿಸ್ತಾರೆ. ಅವರು ಕಾಂಗ್ರೆಸ್ ಅವರು ಹಾಕಿದ ಯೋಜನೆ ಯಾವಾಗಲೂ ಸುಳ್ಳಾಗೋದಿಲ್ಲ, ಇದು ಮುಂದುವರಿತದೆ. ದೇಶದ ಅವ್ರು ಹೇಳ್ತಾರೆ, ಇವತ್ತು ನಾವು ಯೋಜನೆ ಹಾಕಿ ಎಲ್ಲ ಹಣವನ್ನು ಮಹಿಳೆಯರಿಗೂ, ಇದು ಬಸ್ಸಲ್ಲಿ ಓಡಾಡುವ ಮಹಿಳೆಯರಿಗೆ ಎಲ್ಲ ಮಹಿಳೆಯರಿಗೆ ಕೊಟ್ಟರು ಅಂತೇಳಿ ಅವರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಬಿ ಜೆ ಪಿ ಅವರು.
ಯಾರು ಬಿಜೆಪಿ ಅವರು?
ಆ ಯೋಜನೆಯನ್ನು ಯೋಚನೆ ಮ- ವ್ಯಕ್ತಪಡಿಸುವುದು ಅದು ಅವರಿಗೆ ಈ ಏನು ಅವರಿಗೆ ಮತ ಹಾಕೋದ್ರಲ್ಲಿ ಅವರಿಗೆ ಉಲ್ಟಾ ಆಗುವಂಥ ಚಾನ್ಸಸ್ ಇದೆ. ಮಹಿಳೆ ಮತದಾರರು ಇಡೀ ಕರ್ನಾಟಕದಲ್ಲೇ ಹೈಯೆಸ್ಟ್ ಮತದಾರರಿದ್ದಾರೆ. ಒಂದು ಈ ನಮ್ಮ ಕ್ಷೇತ್ರದಲ್ಲಿ ಮ- ಮಡಿಕೇರಿ ಕ್ಷೇತ್ರದಲ್ಲಿ ಮಹಿಳೆಯರೇ ಹೆಚ್ಚು, ವಿರಾಜಪೇಟೆ ಕ್ಷೇತ್ರದಲ್ಲಿ ಮಹಿಳೆಯರೇ ಹೆಚ್ಚು. ಇದರಿಂದ ಕಾರಣ ಮಹಿಳೆಯರು ಸಮ ಸರಸಿ ಸರಿಸಮಾನವಾಗಿ ಈ ಸಮಾಜದಲ್ಲಿ ಬಾಳುವಂತಹ, ಬರುವಂತಹ, ಹೋಗುವಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಅಧಿಕಾರಿ ವರ್ಗದಲ್ಲಿ ಮಾಡುವಂತಹ ಒಂದು ಪೂರ್ಣ ಸಹಕಾರವನ್ನು ಕಾಂಗ್ರೆಸ್ ಅವರು ಕೊಡ್ತಾ ಇದ್ದಾರೆ ಅಂತ ಅನ್ನುವಂಥ ನಿಟ್ಟಿನಲ್ಲಿ ಅವರ ಮನಸ್ಸಲ್ಲಿದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅಯ್ಯಪ್ಪ ಟಿ ಎಂ ಅಂತ.